ಓಂ ಶ್ರೀ ಗುರುಭ್ಯೋ ನಮಃ. Simha Rashi ಯ ಮಾಸ ಭವಿಷ್ಯ ನವೆಂಬರ್ ತಿಂಗಳು ಏನು ಹೇಳುತ್ತೆ ಅಂತ ಅನ್ನೋದನ್ನು ನೋಡೋದಾದರೆ ನೋಡಿ, ರವಿ ನಿಮಗೆ ಅಂತಂದರೆ ಗ್ರಹ ಶುಭ ಮತ್ತು ಅಶುಭ ಸ್ಥಾನದಲ್ಲಿ ಮಿಶ್ರ ಫಲವನ್ನು ಖಂಡಿತವಾಗಿಯೂ ಕೊಡ್ತಾ ಇದ್ದಾನೆ. ಆದರೂ ಕೂಡ ರವಿಯಿಂದ ನಿಮಗೆ ಈ ಒಂದು ಮಾಸದಲ್ಲಿ ಒಂದಷ್ಟು ಉಚ್ಚ ಪದ ಅಂತಂದರೆ ನಿಮ್ಮ ನೌಕರಿಯಲ್ಲಿರಬಹುದು ಅಥವಾ ರಾಜಕೀಯ ಕ್ಷೇತ್ರದಲ್ಲಿರಬಹುದು, ಒಂದಷ್ಟು ಉಚ್ಚ ಪದ ಸಿಗುವಂಥ ಸಾಧ್ಯತೆ, ಧನಲಾಭವಾಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಕಾಣಿಸುತ್ತೆ. ಆದರೆ ಉತ್ತರಾರ್ಧದಲ್ಲಿ ಅಂತಂದರೆ ಸುಮಾರು ಹದಿನೈದನೇ ತಾರೀಕಿನ ನಂತರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ರವಿಯಿಂದ ಆಗಲಿಕ್ಕೆ ಸಾಧ್ಯತೆ ಇದೆ. ಅನಾವಶ್ಯಕವಾದ ಖರ್ಚನ್ನು ಕೂಡ ರವಿ ಮಾಡಿಸ್ತಾನೆ. ಇನ್ನು ಕುಜನ ವಿಚಾರ ಮಾಡಿದಾಗ ಕುಜ ನಿಮಗೆ ಅಶುಭಕಾರಕನಾಗಿದ್ದಾನೆ ಈ ಒಂದು ಮಾಸದಲ್ಲಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಬಂಧುಗಳಿಂದ ಉಪದ್ರವ ಮತ್ತು ಆರೋಗ್ಯದ ಮೇಲೆ ಕುಜನ ಪ್ರಭಾವವಿರೋದ್ರಿಂದ ಕುಜನ ಒಂದು ಪರಿಹಾರವನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಬುಧ ಮಧ್ಯಮನಾಗಿದ್ದು ಕೆಲಸ ಕಾರ್ಯಗಳಲ್ಲಿ ಏರಿಳಿತವನ್ನು ಮಾಡಿಸ್ತಾನೆ. ಆದರೆ ಒಂದಷ್ಟು ನಿಮಗೆ ಹಣಕಾಸಿನ ವಿಷಯದಲ್ಲಿ ಅನುಕೂಲತೆಯನ್ನು ಕೊಡೋದ್ರಿಂದ ಆರ್ಥಿಕ ವಿಷಯದಲ್ಲಿ ಸುಧಾರಣೆ ಆಗುವಂಥ ಸಾಧ್ಯತೆ ಇದೆ. ಗುರು ವಿಷಯವನ್ನು ವಿಚಾರ ಮಾಡಿದಾಗ ಸದ್ಯಕ್ಕೆ ಗುರು ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಇರೋದ್ರಿಂದ ನಿಮಗೆ ಗುರು ವ್ಯಯಸ್ಥಾನದಲ್ಲಿ ಬಂದಾಗಾಯಿತು. ತಾತ್ಕಾಲಿಕವಾಗಿ ಗುರುಬಲ ಇಲ್ಲ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಬಹುದು, ತೊಂದರೆ ಇಲ್ಲ. ವಿಶೇಷವಾಗಿ ನೋಡಿ, ವಿದೇಶ ಯೋಗದ ಒಂದು ಯೋಗ ಕೂಡ ಸಿಗುತ್ತೆ. ಆಧ್ಯಾತ್ಮಿಕವಾಗಿಯೂ ಕೂಡ ಗುರುವಿನಿಂದ ಒಂದಷ್ಟು ಲಾಭವಾಗುವಂಥ ಸಾಧ್ಯತೆ ಇದೆ. ಶುಕ್ರ ತುಂಬ ಒಳ್ಳೆಯ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಆದರೆ ನೋಡಿ, ಶುಕ್ರ ನಿಮಗೆ ಐಹಿಕ ಸುಖಗಳಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಬಾಕಿ ವಿಷಯವನ್ನು ಮರೆತು ಹೋಗುವಂಥ ಸಾಧ್ಯತೆ ಇರೋದ್ರಿಂದ ಆ ವಿಷಯದಲ್ಲಿ ಗಮನ ಕೊಟ್ಟು ಬೇರೆ ವಿಷಯಕ್ಕೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗದೇ ಇರುವಂತೆ, ಅಂದರೆ ನಿಮ್ಮ ಜವಾಬ್ದಾರಿಗಳನ್ನು ನೀವು ಸಂಪೂರ್ಣವಾಗಿ ನಿಭಾಯಿಸುವಂತೆ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ಶನಿ ಅಂತೂ ಆಗಲೇ ಹೇಳ್ತಾ ಇದ್ದೇನೆ, ಅಷ್ಟಮದಲ್ಲಿರುವಂಥ ಶನಿ ಸಾಕಷ್ಟು ಉಪದ್ರವವನ್ನು ಕೊಡ್ತಾನೆ. ಶನಿ ಒಂದು ವೇಳೆ ಮೂಲ ಜಾತಕದಲ್ಲಿ ಶನಿ ಅಶುಭ ಸ್ಥಾನದಲ್ಲಿದ್ದರೆ ಈ ಉಪದ್ರವ ಇನ್ನೂ ಹೆಚ್ಚಾಗುವಂಥ ಸಾಧ್ಯತೆ. ಎರಡು ಸಾವಿರದ ಹ ಇಪ್ಪತ್ತೇಳರವರೆಗೆ ತಪ್ಪದೇ ಶನಿ ಆರಾಧನೆಯನ್ನು ಮಾಡಿ, ಸ್ತೋತ್ರವನ್ನು ಹೇಳಿ, ಶನಿಯ ದೇವಸ್ಥಾನಕ್ಕೆ ದರ್ಶನವನ್ನು ಕೊಡಿ. ಹಾಗಾದರೆ ಮಾತ್ರ ನೀವು ಶನಿಯ ಒಂದು ತೊಂದರೆಯಿಂದ ಪಾರಾಗಲಿಕ್ಕೆ ಸಾಧ್ಯತೆ ಇದೆ. ನೋಡಿ, ಶನಿ ಬಾಧೆಯಿಂದ ಅನಾರೋಗ್ಯ ಆಗಬಹುದು, ಅಪಘಾತ ಆಗಬಹುದು, ಶಸ್ತ್ರಕ್ರಿಯೆ ಆಗಬಹುದು. ಅಷ್ಟಮದಲ್ಲಿರುವಂಥ ಶನಿಯ ಉಪದ್ರವ. ರಾಹು ಕೂಡ ಸಪ್ತಮದಲ್ಲಿ ಮುಂದುವರಿತಾ ಇದ್ದಾನೆ, ಅಶುಭ ಸ್ಥಾನವನ್ನು ಕೊಡ್ತಾನೆ. ಅನಾವಶ್ಯಕವಾಗಿ ದಂಪತಿಗಳ ಮಧ್ಯೆ ಕಲಹವಾಗುವಂತಹ ಸಾಧ್ಯತೆ ಇರೋದರಿಂದ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಕೇತು ಕೂಡ ನೋಡಿ ಲಗ್ನದಲ್ಲೇ ಮುಂದುವರಿತಾ ಇದ್ದಾನೆ, ಅಂದರೆ ಮೊದಲ ಸ್ಥಾನದಲ್ಲಿ ಮುಂದುವರಿಯೋದ್ರಿಂದ ಹೇಳಿದ್ನಲ್ಲ ನಾನು, ಎಷ್ಟೋ ಗ್ರಹಗಳಿಂದ ನಿಮಗೆ ಆರೋಗ್ಯದ ಮೇಲೆ ಶನಿಯಿಂದಲೂ ಕೂಡ ಇರೋದರಿಂದ, ಇನ್ನು ಕೇತು ಪ್ರಭಾವ ಕೂಡ ಇರೋದರಿಂದ ಆರೋಗ್ಯದ ಮೇಲೆ ಪರಿಣಾಮ ಆಗುವಂಥ ಸಾಧ್ಯತೆ. ಮತ್ತು ಕೇತು ಎಲ್ಲ ಕೆಲಸಗಳಲ್ಲಿ ತುಂಬ ಪರಿಶ್ರಮವನ್ನು ಮಾಡಿಸುವಂಥ ಸಾಧ್ಯತೆ ಇರೋದ್ರಿಂದ ಕೇತು ಪರಿಹಾರವನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.